ಬೆಂಗಳೂರಲ್ಲಿ ಕೊಂಬೆ ಬಿದ್ದು ಅಕ್ಷಯ್ ಸಾವು ಪ್ರಕರಣ, ಮೃತನ ಕುಟುಂಬಕ್ಕೆ ಪರಿಹಾರ ವಿತರಿಸಿದ ಬಿಬಿಎಂಪಿ, ಐದು ಲಕ್ಷ ಚೆಕ್ ಹಸ್ತಾಂತರಿಸಿದ ಅಧಿಕಾರಿಗಳು. ವಸತಿ ನಿಲಯಗಳಲ್ಲಿ ಅಲ್ಪಸಂಖ್ಯಾತರಿಗೆ ಮೀಸಲಾತಿ ವಿಚಾರ, ನಮ್ಮ ಸರ್ಕಾರ ಯಾರಿಗೂ ಅನ್ಯಾಯ ಮಾಡ್ತಿಲ್ಲ, ನಮ್ಮದು ಸಮಪಾಲು ಸಮಬಾಳು ಸಿದ್ಧಾಂತ ಎಂದ ಡಿಕೆಶಿ. ಬೆಳಗಾವಿ ಜಿಲ್ಲೆ ವಿಭಜನೆಗೆ ಸರ್ಕಾರದ ಆಸಕ್ತಿ ಇದೆ, ತಕ್ಷಣ ಸಾಧ್ಯವಿಲ್ಲ, ಕಾರಣಾಂತರಗಳಿಂದ ವಿಳಂಬ, ಸಚಿವ ಸತೀಶ್ ಜಾರಕಿಹೊಳಿ ಸ್ಪಷ್ಟನೆ. ಕಿಚ್ಚ ಸುದೀಪ್ ಹೆಸರೇಳಿಕೊಂಡು ನಂದ ಕಿಶೋರ್ ವಂಚನೆ, ಶಬರಿ ಶೆಟ್ಟಿ ಎಂಬುವರಿಗೆ ಇಪ್ಪತ್ತೆರಡು ಲಕ್ಷಕ್ಕೆ ಧೋಖ, ಒಂಬತ್ತು ವರ್ಷಗಳಿಂದ ಹಣ ವಾಪಸ್ ನೀಡಿಲ್ಲ ಎಂದು ಆರೋಪ. ಅಣ್ಣನ ಹಳೆ ಬೈಕ್ ರೆಡಿ ಮಾಡಿಸಿದ ನಟ ಧ್ರುವ ಸರ್ಜಾ, ಹಲವು ವರ್ಷಗಳಿಂದ ಗ್ಯಾರೇಜ್ನಲ್ಲಿ ನಿಂತಿದ್ದ ಬೈಕ್, ಅಣ್ಣನ ಫೇವರೇಟ್ ಬೈಕ್ ನೋಡಿ ಭಾವುಕರಾದ ಧ್ರುವ.